ನಿನಗಂತೂ ಈ ಜನ್ಮದಲ್ಲಿ ಬುದ್ಧಿ ಅಂತೂ ಬರಲ್ಲ ನೋಡು. ಮೂರೊತ್ತು ಫೋನ್ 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 ಅಂತ ನೋಡ್ತಾನೆ ಇರು.
ಅಂತೂ ನಾನು ಬೈದೇ ಇದ್ರೆ ತಿಂದಿದ್ದನ್ನ ಜೀರ್ಣ ಆಗಲ್ಲ ಅಲ್ವಾ?
ಹಾ ಹೌದು, ನಿನಗ್ ಬೈದವ್ರೆ ನನಗೆ ತಿಂದನ್ನ ಜೀರ್ಣ ಆಗಲ್ಲ. ನಮ್ಗೆ ಅದೇ ಕೆಲಸ.
ಹಾ, ಇನ್ನೇನ್ ಮತ್ತೆ? ಯಾವಾಗ ನೋಡಿದ್ರು ಬೈ ಬೈ ಬೈ. ಇನ್ನು ಚಿಕ್ಕ ಮಗು ನಾನು ನಿಮ್ಮ ಹತ್ರ ಬೈಸ್ಕೊಳ್ಳೋದಕ್ಕೆ?
ಹೌದು ಕಣಮ್ಮ, ಈಗ ನೀನ್ ದೊಡ್ಡವಳಾಗ್ಬಿಟ್ಟಿದ್ಯಾ.
ಅಲ್ಲ ಕಣಮ್ಮ, ನಿನ್ ಒಳ್ಳೇದಕ್ಕೆ ತಾನೇ ಅವಳು ಹೇಳ್ತಾ ಇರೋದು. ನೀನ್ ಅದನ್ನೇ ಏನ್ ಇಷ್ಟೊಂದು ದೊಡ್ಡದಾಗಿ ರ್ಯಾಶ್ ಆಗಿ ಹಿಂದಕ್ಕೆ ತಿರ್ಕೊಂಡು ಮಾತಾಡ್ತೀಯಲ್ಲ?
ಇತ್ತು, ಇವಾಗ ನೀವು ಶುರು ಹಚ್ಕೊಬಿಡ್ರಿ. ಜನ್ಮ ಕೊಟ್ಟಿದ್ದೀನಿ ಅನ್ನೋ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅಲ್ವಾ? ಇನ್ನೇನ್ ಕೆಲಸ ಇಬ್ಬರಿಗೂ?
ಅಲ್ಲ ಕಣಮ್ಮ, ನಾವ್ ಏನಂದೋ ಅಂತ ನಿಮ್ಗೆ ಇಷ್ಟೊಂದು ಬಡ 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 ಅಂತ ಬಡಾಯಿಸ್ತಾ ಇದೀಯ ಅಂತ ಗೊತ್ತಾಯ್ತಾ ಇಲ್ಲ. ಇಷ್ಟು ಮಾತಾಡೋ ಹಕ್ಕಿಲ್ವಾ ನಮ್ಗೆ?
ಬೈರಿ, ಎಷ್ಟಾದ್ರೂ ಬೈಕೊಳ್ಳಿ.
ದೀಪು, ಏ ದೀಪು!
ಬಾಗಿಲು ತೆಗೆಮ್ಮ.
ಬಾಗಿಲು ತೆಗಿ ದೀಪು.
ದೀಪು!
ಏ ದೀಪು, ಬಾಗಿಲು ತೆಗಿಯಮ್ಮ ದೀಪು.
ಅಯ್ಯೋ, ಇದೇ ಆಯ್ತು ಈ ಜೀವನದಲ್ಲಿ. ಈ ಸ್ಕೂಲ್ ಡೇಸ್ ಅಲ್ಲಂತೂ ಬೆಳಿಗ್ಗೆ ಆದ್ರೆ ಈ ಟೀಚರ್ಸ್ಗಳು ಇನ್ನೇನು, ಚೆನ್ನಾಗ್ ಓದಿ, ನಿಮ್ ಜೀವನದಲ್ಲಿ ಹಂಗ್ ಮಾಡಿ ಹಿಂಗ್ ಮಾಡಿ. ಸರಿ ಆಯ್ತು, ಬಿಟ್ಟಾಕಣ. ಈ ಕಾಲೇಜ್ ಡೇಸ್ ಹೋಯ್ತೀವಾ, ಅಲ್ಲೂ ಅಷ್ಟೇ. ಬೆಳಿಗ್ಗೆ ಆಯ್ತು ಅಂದ್ರೆ ಲೆಕ್ಚರ್ಸ್ ಇನ್ನೇನು ಮಾಡಲ್ಲ. ನಿಮ್ ಭವಿಷ್ಯ ರೂಪಿಸ್ಕೊಳ್ಳಿ, ನಿಮ್ ಭವಿಷ್ಯದಲ್ಲಿ ಹಂಗಾಗಿ ಹಿಂಗ್ ಬೆಳೀರಿ, ಹಿಂಗ್ ಮಾಡಿ. ಸರಿ ಆಯ್ತು ಕಣಪ್ಪ. ಮನೆಗ್ ಬಂದ್ವಾ, ಈ ಎತ್ತವರಂತೂ ಬಿಡಲ್ಲ. ಅವರು ಅಷ್ಟೇ. ನಮ್ಗೆ ಇನ್ನೆಲ್ಲೈತೆ ಸ್ವತಂತ್ರ? ಎಲ್ಲೂ ಇಲ್ಲ. ನಮ್ಗೆ ಆದಂತ ಆಸೆ ಆಕಾಂಕ್ಷೆ ಏನು ಇಲ್ವಾ? ಇವ್ರು ಹೇಳ್ದಂಗೆ ಮಾಡ್ಬೇಕಾ? ಈ ಎತ್ತವರು, ಈ ಟೀಚರ್ಸು, ಇವ್ರು ಯಾರು ಇಲ್ದೇ ಇರೋ ಜೀವನ ಎಷ್ಟ್ ಚೆನ್ನಾಗಿರುತ್ತೋ.
ಟೈಮ್ ಆಗೈತೆ, ಎದ್ ಬಂದು ಊಟ ಮಾಡಮ್ಮ.
ಹೇ, ನಿಧಾನ ಊಟ ಮಾಡು. ತಗೋ ನೀರು.
ರೋಡಲ್ಲಿ ಹೋಗ್ಬೇಕಾದ್ರೆ ಹುಷಾರು, ಹುಷಾರಾಗಿ ಹೋಗಿ ಬರಮ್ಮ.
ತುಂಬಾ ಟಯರ್ಡ್ ಆಗಿದೆ ಅನ್ಸುತ್ತೆ, ತಗೋ ಟೀ ಕುಡಿ.
ಯಾವಾಗ್ಲೂ ಫೋನ್ ನೋಡ್ತಾನೆ ಕೂತ್ಕೊಂಡ್ರೆ ಓದೋದು ಯಾವಾಗ್ಲಮ್ಮ?
ಹೇ, ನಂಗ್ ಜಾಬ್ ಆಯ್ತು, ನಂಗ್ ಜಾಬ್ ಸಿಕ್ಬಿಡ್ತು. ಈ ವಿಷಯನ ನನ್ ಮೊದ್ಲು ನನ್ನ ಫ್ರೆಂಡ್ ಹೇಳ್ಬೇಕು. ಹಲೋ ಭೂಮಿಕಾ, ನಂಗ್ ಜಾಬ್ ಆಯ್ತು ಕಣೆ. ಓ ಹೌದೇನೆ? ಕಂಗ್ರಾಟ್ಸ್ ಮಾ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಕಣೆ, ಆಮೇಲೆ ಮಾಡ್ತೀನಿ. ಸರಿ, ಬಾಯ್. ಮೋನಿಕಂಗಾದ್ರೂ ಮಾಡ್ತೀನಿ. ಹಲೋ ಮೋನಿಕಾ, ನಂಗ್ ಜಾಬ್ ಆಯ್ತು ಕಣೆ.
ಓ ಹೌದೇನೆ? ಕಂಗ್ರಾಟ್ಸ್ ಕಣೆ. ಸರಿ ಆಯ್ತು, ಬಾಯ್.
ನಮ್ಮ ಅಂಕಲ್ಗಾದ್ರೂ ಮಾಡ್ಬಿಟ್ಟು ಹೇಳೋಣ.
ಹಲೋ ಅಂಕಲ್, ನಂಗೆ ಜಾಬ್ ಆಯ್ತು ಅಂಕಲ್.
ಓಹ್ ಹೌದಾ, ಬಿಡಮ್ಮ, ಎಲ್ಲರಿಗೂ ಜಾಬ್ ಆಗ್ತದೆ. ಸರಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಒಳ್ಳೇದಾಗ್ಲಿ ಕಣಮ್ಮ.
ಈ ವಿಷಯ ನನ್ಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಗೊತ್ತಾಗಿದ್ರೆ.
ನನ್ನ ಶಿಷ್ಯ ಇವತ್ತು ದೊಡ್ಡ ಸಾಧನೆ ಮಾಡ್ಬಿಟ್ಲು. ನನ್ನ ಶಿಷ್ಯ ಇವತ್ತು ಒಂದು ದೊಡ್ಡ ಜಾಬ್ ತಗೊಂಡ್ಬಿಟ್ಲು. ಅವಳು ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗ್ತದೆ. ಇಡೀ ಕಾಲೇಜ್ಗೆ ಹೆಮ್ಮೆ ತಂದ್ಲು. ಅವಳು ನಮ್ಮ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಸಂತೋಷ, ಎಲ್ಲಿಲ್ಲದ ಖುಷಿ.
ಏನಾದ್ರೂ ಇವತ್ತು ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ.
ಕಂಗ್ರಾಟ್ಸ್, ನನ್ನ ಮಗಳಿಗೆ ಕೆಲಸ ಸಿಕ್ಬಿಡ್ತು, ನನ್ನ ಮಗಳಿಗೆ ಜಾಬ್ ಆಗೋಯ್ತು. Very good. ಏ ಭಾರತಿ, ಬೇಗ ಸ್ವೀಟ್ ತಗೊಂಬರ್ರೆ.
ಮಗಳೇ, ನಿನ್ನ ಕೆಲಸ ಸಿಕ್ತಾ? ಆ ಮಾಡಮ್ಮ.
ತಿನ್ನು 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 ತಿನ್ನು, ತಿನ್ಸು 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 ತಿನ್ಸು.
ಬಂಗಾರ.
ಕಂಗ್ರಾಚುಲೇಷನ್. ಇಡೀ ನಮ್ಮ ಕುಟುಂಬಕ್ಕೆ ಒಂದು ಹೆಮ್ಮೆ, ನಮ್ಮ ಕುಟುಂಬಕ್ಕೆ ಒಂದು ಗೌರವ ತಂದ್ಬಿಟ್ಲು ಕಣೆ. ಶಬಾಷ್. ಇವತ್ತಂತೂ ನನಗೆ ನನ್ನ ಖುಷಿಗೆ ಇವತ್ತು.
ಅಪ್ಪ, ಅಮ್ಮ.
ಏನಾಯ್ತಮ್ಮ?
ಏನಾಯ್ತಮ್ಮ? ಏನಾಯ್ತು?
ಏನಾಯ್ತು ಕೆಂಪು?
ಒಂದು ಕ್ಷಣ ಇಡೀ ಜೀವನನೇ ನನ್ನ ಕಣ್ಮುಂದೆ ಬಂದು ಹೊರ್ಟೋಯ್ತು. ನೀವಿಲ್ದಿರೋ ಈ ಜೀವನನ ನನ್ನ ಕೈಲಿ ಊಹೆನೂ ಮಾಡೋದಕ್ಕಾಗಲ್ಲ. ಹೆತ್ತವ್ರಿಗಿಂತ ನಮ್ಮ ಜೀವನನ ಯಾರು ರೂಪಿಸೋದಕ್ಕೆ ಸಾಧ್ಯ ಇಲ್ಲ, ಯಾರು ರೂಪಿಸೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ. ಈ ಜಗತ್ತಿನಲ್ಲಿ ನಮ್ಮ ಬಗ್ಗೆ ಸದಾ ಆಲೋಚನೆ ಮಾಡೋರು, ನಮ್ಮ ಭವಿಷ್ಯದ ಬಗ್ಗೆ ಸದಾ ಚಿಂತೆ ಮಾಡೋರು ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ಹೆತ್ತವರು, ಇನ್ನೊಂದು ಗುರುಗಳು. ಸದಾ ನಮ್ಮ ಭವಿಷ್ಯದ ಬಗ್ಗೆ ಕನ್ಸು ಕಾಣ್ತಾ, ನಮ್ಮ ಬಗ್ಗೆ ಯೋಚನೆ ಮಾಡ್ತಾ, ನಾವು ಗೆದ್ದಾಗ ಸಂಭ್ರಮ ಪಡ್ತಾ, ನಾವು ಸೋತಾಗ ದುಃಖ ಪಡ್ತಾ ಇರೋ ಇವರಿಬ್ಬರಿಗೆ ನಾವು ತಪ್ಪು ಮಾಡಿದಾಗ ಅದನ್ನ ತಿದ್ದಿ ಬೈದು ದಂಡಿಸಿ ಸರಿ ಮಾಡೋ ಹಕ್ಕಿಲ್ವ? ನೀವೇ ಹೇಳಿ.